ಒಂದು ತಿಳ್ಕೊಳ್ಳಿ ಸರ್, ದಯವಿಟ್ಟು ತಿಳ್ಕೊಳ್ಳಿ. ನೀವು ಮಾಡೋ ಒಂದು ಕೆಲಸದಿಂದ ನಮ್ಮ ಫ್ಯೂಚರ್ಗೆ ನಂಗೆ ತುಂಬ ಹೊಡೆತ ಬೀಳ್ತದಿದೆ. ಯಾಕಂದರೆ ನಂಗೆ ಹಿಂದೆ ಮುಂದೆ ಅಂತ ಯಾರೂ ಇಲ್ಲ, ಆಯಿತಾ.
NCIB Times ಮೀಡಿಯಾಗೆ ಸ್ವಾಗತ. ಯಶ್ ತಾಯಿಯ ಕೊತ್ತಲವಾಡಿ ಕಿರಿಕ್, ಅವರು ಮಾಡಿರೋ ಮೋಸದಿಂದ ನನ್ನ ಜೀವನ ಹಾಳಾಯಿತು, ಗಳಗಳನೆ ಅತ್ತ ಯುವ ನಟಿ ಸ್ವರ್ಣ. ಹೌದು, ಈ ಪ್ರಪಂಚದಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಎಂದು ಒಂದೇ ಕ್ಷಣಕ್ಕೆ ಹೇಳಲು ಸಾಧ್ಯ ಇಲ್ಲ. ಯಾಕಂದ್ರೆ ಪರಿಸ್ಥಿತಿಗಳು ಇಲ್ಲಿ ಯಾರನ್ನ ಹೇಗೆ ಬೇಕಾದರೂ ಬಳಸಿಕೊಳ್ಳುತ್ತವೆ. ಬರೀ ಒಳ್ಳೆಯತನ, ಪ್ರಾಮಾಣಿಕತೆ ವ್ಯಕ್ತಿಯೊಬ್ಬನನ್ನ ನೋಡುಗರ ದೃಷ್ಟಿಯಲ್ಲಿ ಬೇರೆಯದೇ ರೀತಿಯಲ್ಲಿ ಚಿತ್ರಿಸಿಬಿಡುತ್ತದೆ. ಮತ್ತು ಕೆಲವೊಮ್ಮೆ ಹಣದ ಮೇಲಿನ ವ್ಯಾಮೋಹ ಹಲವರ ನಿಯತ್ತನ್ನ ಪ್ರಶ್ನೆ ಮಾಡುತ್ತೆ, ಹಲವರಲ್ಲಿ ಅನುಮಾನದ ಬೀಜ ಬಿತ್ತುತ್ತೆ. ಹೀಗೆ ಪರಿಸ್ಥಿತಿ ಮತ್ತು ನಡೆದಿದೆ ಎನ್ನಲಾದ ಹಣದ ವ್ಯವಹಾರದ ಈ ಪ್ರಕರಣದಲ್ಲಿ ಸದ್ಯ ಇಲ್ಲಿ ಯಾರು ಪ್ರಾಮಾಣಿಕರು ಯಾರು ಅಪ್ರಾಮಾಣಿಕರು ಎನ್ನುವುದು ಗೊತ್ತಿಲ್ಲವಾದರೂ ಮೊನ್ನೆ ಮೊನ್ನೆಯೆಲ್ಲ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪ ನಿರ್ಮಾಣದ ಕೊತ್ತಲವಾಡಿ ಚಿತ್ರತಂಡದ ಮೇಲೆ ಕೆಂಡ ಕಾರಿದ, ಕೆಲಸ ಮಾಡಿಸಿಕೊಂಡು ಹಣ ನೀಡಿಲ್ಲ ಎಂದು ಆರೋಪ ಮಾಡಿದ್ದ, ನಮಗೆ ಕಣ್ಣೀರು ಹಾಕಿಸಿದ್ದಾರೆ, ಕರ್ಮ ಅವರನ್ನ ಬಿಡಲ್ಲ ಎಂದು ಹಿಡೀ ಶಾಪ ಹಾಕಿದ ಯುವ ನಟಿ ಸ್ವರ್ಣ ಗಳಗಳನೆ ಕಣ್ಣೀರು ಹಾಕಿದ್ದಾರೆ. ಹೌದು, ಅಸಲಿಗೆ ಕೊತ್ತಲವಾಡಿಯ ಕಿರಿಕ್ ಬೆಳಕಿಗೆ ಬಂದ ನಂತರ ಚಿತ್ರದ ನಿರ್ದೇಶಕರಾದ ಶ್ರೀರಾಜ್ ಯಾರು ಯಾರಿಗೆ ಎಷ್ಟು ಸಂಭಾವನೆ ಕೊಡಬೇಕಿತ್ತೋ ಆ ಎಲ್ಲ ಸಂಭಾವನೆ ನೀಡಲಾಗಿದೆ ಎಂದು ಹೇಳಿದರು. ಹಣ ಕೊಟ್ಟಿದ್ದಕ್ಕೆ ಎಲ್ಲ ದಾಖಲೆ ನನ್ನ ಬಳಿ ಇದೆ, ಇದರ ಹಿಂದೆ ಬೇರೆ ಹುನ್ನಾರ ಇದೆ ಅನ್ಸುತ್ತೆ ಎಂದು ಹೇಳಿದ ಶ್ರೀರಾಜ್, ಇವರಿಗೆಲ್ಲ ಪಬ್ಲಿಸಿಟಿ ಬೇಕು, ಅದಕ್ಕೆ ಹೀಗೆ ಮಾಡ್ತಿದ್ದಾರೆ ಎಂದು ಕಿಡಿಕಾರಿದ್ರು. ನಾನು ಹಣ ಕೊಟ್ಟಿದ್ದಕ್ಕೆ ಪುಷ್ಪಾ ಅವರಿಗೂ ಮಾಹಿತಿ ಕೊಟ್ಟಿದ್ದೇನೆ, ನಾವು ಇದರ ವಿರುದ್ಧ ಪೊಲೀಸ್ ಕಂಪ್ಲೇಂಟ್ ಕೊಡುತ್ತೇವೆ ಎಂದು ಕೂಡ ಹೇಳಿದ್ರು. ಇದೀಗ ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ನಟಿ ಸ್ವರ್ಣ ಮತ್ತೊಂದು ವಿಡಿಯೋ ಹಂಚಿಕೊಂಡಿದ್ದಾರೆ. ಕೊತ್ತಲವಾಡಿ ಚಿತ್ರದ ಪೇಮೆಂಟ್ ಸಮಸ್ಯೆ ಎಲ್ಲರಿಗೂ ಗೊತ್ತೇ ಇದೆ, ಈ ಬಗ್ಗೆ ನಾನು ಈಗಾಗಲೇ ಕ್ಲಾರಿಟಿ ಕೂಡ ಕೊಟ್ಟಿದ್ದೇನೆ ಎಂದು ಹೇಳಿರುವ ಸ್ವರ್ಣ, ಉಳಿದಿದ್ದ ಪೇಮೆಂಟ್ ಕೊಡುವುದಿಲ್ಲ ಅಂತ ಹೇಳಿ ಯಾವಾಗ ಅವರು ಗಲಾಟೆ ಮಾಡಿದ್ರು, ಇವರುಗಳ ಸಹವಾಸ ಬೇಡ ಅಂತ ನಾನು ಅಲ್ಲಿಗೆ ಬಿಟ್ಟಿದ್ದೆ. ನನಗೂ ಫ್ಯೂಚರ್ ಇದೆ, ನೆಕ್ಸ್ಟ್ ಪ್ರಾಜೆಕ್ಟ್ಗಳಿಗೆ ಪ್ರಾಬ್ಲಮ್ ಆಗಬಹುದು ಅಂತ ನಾನು ಸುಮ್ಮನಾಗಿದೆ ಎಂದು ಹೇಳಿದ್ದಾರೆ. ಇನ್ನು ಕಾಲ್ ರೆಕಾರ್ಡ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ನಂತರ ನಾವು ಅವರಿಗೆ ಪೇಮೆಂಟ್ ಕೊಟ್ಟಿದ್ದೇವೆ, ದುಡ್ಡಿಗೋಸ್ಕರ ಬಂದಿದ್ದಾರೆ ಅಂತೆಲ್ಲ ಹೇಳ್ತಿದ್ದಾರೆ ಎಂದು ಕಣ್ಣೀರು ಹಾಕಿದ್ದಾರೆ. ಮುಂದುವರೆದು ನೀವು ಮಾಡುವ ಒಂದು ಕೆಲಸದಿಂದ ನನ್ನ ಫ್ಯೂಚರ್ಗೆ ತುಂಬಾ ಹೊಡೆತ ಬೀಳುತ್ತೆ ಸರ್, ದಯವಿಟ್ಟು ಅರ್ಥ ಮಾಡಿಕೊಳ್ಳಿ ಎಂದು ಹೇಳಿರುವ ಸ್ವರ್ಣ, ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ, ಇದನ್ನೇ ನಂಬಿಕೊಂಡು ಇರುವವಳು ನಾನು. ಆದರೆ ನೀವು ಈ ರೀತಿಯಾಗಿ ಹೇಳಿಕೆಗಳನ್ನ ಕೊಡುತ್ತಿರೋದ್ರಿಂದ ನನಗೆ ಕೆಟ್ಟ ಹೆಸರು ಬರ್ತಿದೆ. ನಾವು ಅಷ್ಟು ನಿಯತ್ತಾಗಿ ದುಡಿದು ಮೋಸ ಹೋಗಿ ಮನೆಯಲ್ಲಿ ಸುಮ್ಮನೆ ಕುಳಿತುಕೊಂಡಿದ್ರು ಕೂಡ ನೀವು ಈ ತರ ಎಲ್ಲ ಮಾಡೋದು ಸರಿನಾ ಎಂದು ಪ್ರಶ್ನೆ ಮಾಡಿದ್ದಾರೆ.
ನಾನು ಮೊನ್ನೆ ವಿಡಿಯೋ ಬಿಡುಗಡೆ ಮಾಡಿದ್ದಾಗ ಎಲ್ಲರಿಂದ ಒಳ್ಳೆಯ ಪ್ರತಿಕ್ರಿಯೆ ಬಂತು ಎಂದು ಹೇಳಿರುವ ಸ್ವರ್ಣ, ಇಷ್ಟು ದಿನಗಳ ನಂತರವಾದರೂ ನ್ಯಾಯ ಸಿಗಬಹುದು ಎನ್ನುವ ನಂಬಿಕೆ ಇತ್ತು. ಆದರೆ ಈಗ ಈ ಬೆಳವಣಿಗೆಯನ್ನ ನೋಡ್ತಿದ್ರೆ ಇದು ಇಲ್ಲಿಗೆ ಮುಚ್ಚಿ ಹೋಗುತ್ತದೆ ಅನ್ನೋದು ಗೊತ್ತಾಗ್ತಿದೆ ಎಂದು ಹೇಳಿದ್ದಾರೆ. ನಮಗೆ ನ್ಯಾಯ ಕೊಡಿಸುವವರು ಯಾರೂ ಇಲ್ವಾ? ಸುಳ್ಳು ಹೇಳಿ ನಮಗೆ ಏನಾಗಬೇಕಾಗಿದೆ? ಅಥವಾ ಅವರು ಕೊಡುವ ದುಡ್ಡಿನಿಂದ ನಾನು ಜೀವನ ಪರ್ಯಂತ ಚೆನ್ನಾಗಿ ಜೀವನ ಮಾಡೋಕ್ಕಾಗುತ್ತಾ ಎಂದು ಪ್ರಶ್ನೆಗಳನ್ನ ಕೂಡ ಕೇಳಿರುವ ಸ್ವರ್ಣ, ನಿಮಗೆ ಇದರಿಂದ ಏನು ಎಫೆಕ್ಟ್ ಆಗುತ್ತದೆಯೋ ಗೊತ್ತಿಲ್ಲ, ಆದರೆ ನನಗೆ ಮುಂದಿನ ಪ್ರಾಜೆಕ್ಟ್ಗಳಿಗೆ ತುಂಬಾ ಹೊಡೆತ ಬೀಳುತ್ತೆ, ನನಗೆ ಗೊತ್ತು ಎಂದು ಗಳಗಳನೆ ಅತ್ತಿದ್ದಾರೆ. ಇನ್ನು ಫಸ್ಟ್ ಕಾಲ್ ರೆಕಾರ್ಡ್ ವೈರಲ್ ಆದಾಗಲೇ ಏನಾಯಿತು ಅಂತ ನನಗೆ ಕಾಲ್ ಮಾಡಿ ಕೇಳಬೇಕಾಗಿತ್ತು. ಇಷ್ಟಾದರೂ ಅವರು ಏನನ್ನ ಕೇಳಲಿಲ್ಲ. ಅವರ ಉದ್ದೇಶ ಏನು? ನಮ್ಮ ಹೆಸರು ಹಾಳು ಮಾಡೋದಾ? ಬಡವರು ಇಂಡಸ್ಟ್ರಿಗೆ ಬರೋದೇ ತಪ್ಪಾ ಎಂದು ಕಣ್ಣೀರು ಹಾಕುತ್ತಲೇ ಪ್ರಶ್ನೆ ಮಾಡಿರುವ ಸ್ವರ್ಣ ಅವರು, ಮಾಡಿರುವ ಮೋಸದಿಂದ ನನ್ನ ಜೀವನ ಹಾಳಾಯಿತು ಎಂದು ಕೂಡ ಹೇಳಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟಿ ಸ್ವರ್ಣ ಅವರು ಮಾತನಾಡಿರುವ 9 ನಿಮಿಷಗಳ ವಿಡಿಯೋ ಸದ್ಯ ಎಲ್ಲೆಡೆ ವೈರಲ್ ಆಗ್ತಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.